ನಮಸ್ಕಾರ ಎಲ್ಲ ನನ್ನ ರೈತ ದೇವರಗಳಲ್ಲಿ ಮೊದಲನೇದಾಗಿ ಸಾಷ್ಟಾಂಗ ನಮಸ್ಕಾರನ ಹೇಳುತ್ತಾ ಏನು ತಾವೆಲ್ಲರ ಶ್ರಮದಿಂದ ಇವತ್ತು ಒಂದು ಯಶಸ್ವಿ ಹಾದಿಗೆ ಹಿಡಿದಿರ್ತಕ್ಕಂಥ ಐತಿಹಾಸಿಕ ಗುರುಲಾಪುರದ ಕಬ್ಬು ಬೆಲೆ ನಿಗದಿ ಹೋರಾಟ ಆ ಹೋರಾಟಕ್ಕೆ ಇವತ್ತು ಸರಿಯಾಗಿ ಹನ್ನೆರಡು ಹನ್ನೆರಡು ಊರಿ ಒಂದು ಗಂಟೆಕ್ಕಂದ್ರೆ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರು ಬೆಳಗಾವಿ ಜಿಲ್ಲಾಧಿಕಾರಿ ಮತ್ತು ಜಿಲ್ಲೆ ಎಸ್ ಪಿ ಅವರು ಇಲ್ಲಿ ಗುರುಲಾಪುರಕ್ಕೆ ಬಂದು ಇವತ್ತು ನಮ್ಮ ಶಶಿಕಾಂತ್ ಅವರ ನೇತೃತ್ವದಲ್ಲಿ ಮತ್ತು ಡಾಕ್ಟರ್ ಮುರುಘರಾಜೇಂದ್ರ ಗುರುಗಳು ಕೂಡ ಅಲ್ಲಿ ಭಾಗವಹಿಸಲಿದ್ದಾರೆ ಈಗ ಅಧಿಕೃತವಾಗಿ ಗೌರ್ಮೆಂಟ್ದಿಂದ ಏನಾಗಿರ್ತಕ್ಕಂಥ ಲೆಟ್ರನ್ನು ತಂದು ಬಾಗಲಕೋಟೆ ಬೆಳಗಾವಿ ಬಿಜಾಪುರ ಕಾರವಾರ ಏನು ಮೂರ್ನಾಲ್ಕು ಜಿಲ್ಲೆಗಳ ಇವತ್ತೇನು ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡಬೇಕನ್ನುವಂಥದ್ದನ್ನು ಏನು ಬೇಡಿಕೆಯನ್ನು ಇಟ್ಟು ಹೋರಾಟ ಮಾಡಿದ್ದೀವಿ ರಾಜ್ಯದ ಮುಖ್ಯಮಂತ್ರಿಯವರನ್ನು ಈ ಕಬ್ಬು ಬೆಳೆಗಾರ ಎಲ್ಲ ದೇವರುಗಳು ರೈತಪರ ಸಂಘಟನೆಗಳು ಕನ್ನಡಪರ ಸಂಘಟನೆಗಳು ದಲಿತ ಪರ ಸಂಘ ನ್ಯಾಯವಾದಿಗಳು ವಿದ್ಯಾರ್ಥಿನಿ ಹಲವಾರು ಎಲ್ಲ ನನ್ನ ರೈತ ಸಂಘಟನೆಗಳು ಮಾಜಿ ಸೈನಿಕರು ಎಲ್ಲರ ಶ್ರಮದಿಂದ ಇವತ್ತು ಅದಕ್ಕೊಂದು ಶಕ್ತಿಯಾಗಿ ಸರ್ಕಾರನೇ ಇವತ್ತು ಬಂದು ಇಲ್ಲಿ ನಿಮಗೆ ಅಧಿಕೃತವಾಗಿ ಲೆಟರ್ ಕೊಟ್ಟು ಕರ್ನಾಟಕ ರಾಜ್ಯದ ಸಂಘಕ್ಕೆ ಬರ್ತಾ ಇದೆ ದಯವಿಟ್ಟು ತಾವೆಲ್ಲರೂ ಗುರುಲಾಪುರಕ್ಕೆ ಭಾಗವಹಿಸಿ ಮೇಲೆ ವಿನಂತಿ